Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಎಲ್ರಿಗೂ ನಮಸ್ಕಾರ. ಇಲ್ಲಿ ಸೇರಿರ್ತಕ್ಕಂಥ ಬೇರೆ ನಮ್ಮ ಸಹೋದ್ಯೋಗಿಗಳು, ಬೇರೆ ಕಡೆ ಬಂದಿರತಕ್ಕಂಥ ನಮ್ಮ ಮಿತ್ರರು ಮತ್ತು ಇಲಾಖಾ ಅಧಿಕಾರಿಗಳು, ನಮ್ಮ ಕ್ಲಸ್ಟರ್ನ ಎಲ್ಲ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು ಹಾಗೂ ಎಲ್ಲಕ್ಕಿಂತ ಮಿಗಿಲಾಗಿ ಈ ಊರಿನ ಗ್ರಾಮಸ್ಥರು ಮತ್ತು ಹಳೆಯ ವಿದ್ಯಾರ್ಥಿಗಳು ಹಾಗೂ ಇಲ್ಲಿ ಬಂದಿರತಕ್ಕಂಥ ನನ್ನ ವಯೋನಿವೃತ್ತಿ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲರಿಗೂ ಕೂಡ ಮ ಎರಡನೇದಾಗಿ ಅವರಿಗೆ ಧನ್ಯವಾದಗಳನ್ನು ಹೇಳ್ತೀನಿ. ನಾನು ಇಷ್ಟೊಂದು ಅದ್ಧೂರಿಯಾಗಿ ಮಾಡ್ತಾರೆ ಅಂದ್ಕೊಂಡಿರ್ಲಿಲ್ಲ. ಎರಡ್ ಸಾವಿರದ ಮೂರರಲ್ಲಿ ಬಂದ ಬಂದಾಗ ಪಾದಾರ್ಪಣೆ ಮಾಡಿದಾಗ ಈ ಶಾಲೆಗೆ ಊರಲ್ಲಿ ಒಂದು ಬಿಲ್ಡಿಂಗ್ ಇತ್ತು. ನಾನು ಬರಬೇಕಾದ್ರೆ ದಾರಿ ಇರಲಿಲ್ಲ ಈ ಊರಿಗೆ. ಗುಮ್ಕಲ್ಲಲ್ಲಿ ಗಾಡಿ ನಿಲ್ಲಿಸಿ ಆ ಕಡೆಯಿಂದ ನಾನು ನಡ್ಕೊಂಡ್ ಬರ್ತಾ ಇದ್ದೆ. ಮಳೆ ಮಳೆ ಬಂದರೆ ಈ ಕಡೆ ದಾರಿ ಇಲ್ಲ. ನಾನು ಯಾಕಪ್ಪ ಬಂದೆ ಈ ಊರಿಗೆ ಅನ್ನೋ ಒಂದು ಎರಡು ವರ್ಷ ನಾನು ಕೊರಗಿತ್ತು. ಎರಡು ವರ್ಷ ಆದಮೇಲೆ ಈ ಊರಿನ ಗ್ರಾಮಸ್ಥರಾಗಿರ್ತಕ್ಕಂಥ ಮೊಟ್ಟ ಮೊದಲಾಗಿದ್ದಾಗಿ, ಯಾಕೆಂತಂದ್ರೆ ಎಲ್ಲರ ಹೆಸರು ಹೆಸರುಗಳು ನನ್ನ ಮನದಲ್ಲಿದೆ, ಎಲ್ಲರ ಹೆಸರು ಹೇಳಕ್ಕಾಗಲ್ಲ. ಆದರೆ ದಾರಿ ತೋರಿಸಿರ್ತಕ್ಕಂಥವ್ರನ್ನ ನಾನು ಮರೆಯೋಕ್ಕೂ ಆಗಲ್ಲ. ಅಲ್ಲಿ ನಮ್ಮ ಶಾಲೆ ಮುಂದ್ಗಡೆ ಸುಮಾರು ಒಂದು ಅದೇನೋ ಪುಲ್ಗೀತಿ ಗಟ್ಟಬಾರಗಳು ಆಡ್ತಾ ಇದ್ರು. ಎಷ್ಟು ಬೆಳಿಗ್ಗೆ ನಾನು ಹೇಳ್ಕೊಂಡೋದ್ರು ಕೂಡ ಸಂಜೆ ತನಕ ಇರ್ತಾ ಇದ್ರು. ನಮಗೂ ಬೇಜಾರಾಗ್ಬಿಟ್ಟಿತ್ತು. ಗ್ರಾಮಸ್ಥರು ಯಾರೋ ಒಬ್ಬ ಪುಣ್ಯಾತ್ಮ ಚಂಗಾಚಾರ್ಯ ಅಂತೇಳಿ, ಸರ್ ಯಾಕೆ ಬೇಜಾರು ಪಡ್ತೀರಾ, ಊರು ಹೊರಗಡೆ ದೇವಸ್ಥಾನದ ಜಮೀನಿದೆ, ನೀವು ದೊಡ್ಡವ್ರನ್ನ ಹಿಡ್ಕೊಂಡು ಅದನ್ನು ಮಾತಾಡಿ ಅನುಕೂಲ ಮಾಡಿಕೊಡ್ತಾರೆ ಅಂತಂದ್ರು. ಆಗ ಇದೇ ಊರವರಿಗೆ ನಮ್ಮ ಚಲಪತಣ್ಣ ಅವರು ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿದ್ದರು. ಇವತ್ತು ನೆನೆಸ್ಕೋಬೇಕು ಅವರನ್ನ. ಇಷ್ಟು ಮಾತ್ರ ನಾವು ಇಲ್ಲಿ ಕೂತ್ಕೊಂಡಿದ್ದೀವಿ ಅಂತಂದ್ರೆ ಅವರೊಬ್ಬರಲ್ಲ, ಎಲ್ಲರೂ ಪ್ರತಿಯೊಬ್ಬರೂ ಕೂಡ ಈ ಗ್ರಾಮಸ್ಥರು ಸಹಕಾರ ಮಾಡಿರ್ತಕ್ಕಂಥದ್ದೇ. ಇಷ್ಟೆಲ್ಲ ನಾನು ಇಂಪ್ರೂವ್ಮೆಂಟ್ ಮಾಡಿದ್ದೀನಿ ಅಂತಂದ್ರೆ ನಾನು ಒಬ್ಬನಿಂದ ಸಾಧ್ಯ ಇಲ್ಲ. ನಮ್ಮ ಸಹೋದ್ಯೋಗಿ ಮಿತ್ರರಾಗಿರ್ತಕ್ಕಂಥ ನಮ್ಮ ಮಂಜುನಾಥ್ ಸರ್ ಅವರು ಬಹಳ ಕಷ್ಟಪಟ್ಟಿದ್ದಾರೆ. ಯಾಕೆಂತಂದ್ರೆ ನಾನು ಇಲ್ಲಿ ನೆಟ್ಟಿರ್ತಕ್ಕಂಥ ಗಿಡಗಳನ್ನ ಎರಡ್ ಸಾವಿರದ ಒಂಬತ್ತು ಹತ್ತರಲ್ಲಿ ನೆಟ್ಟಿರೋದು. ಓ ಯಾವತ್ತೂ ಆಗ್ಲಿ ನಾನು ಒಂದು ಶೆಣಕೆ ಆಗ್ಲಿ ಗುದ್ಲಿ ಆಗ್ಲಿ ತಗೊಂಡು ಅಗ್ದಿರೋನಲ್ಲ, ಎಲ್ಲ ನಮ್ಮ ಮುಂಜೆ ಮಾಡಿರ್ತಕ್ಕಂಥ ಕೆಲಸನೇ. ಇವತ್ತು ಅಷ್ಟೇನೆ, ಬೆಳಿಗ್ಗೆ ಬಂದ ತಕ್ಷಣ ಗಾಡಿಯಲ್ಲಿ ನಿಲ್ಲಿಸ್ಬಿಟ್ಟು ಗಿಡಗಳಿಗೆ ನೀರು ಹಾಕಿದಾರ ಇಲ್ವಾ ಅಂತ ನೋಡ್ಕೊಂಡು ಒಳಗಡೆ ಬರ್ತಕ್ಕಂಥ ಒಂದು ಒಳ್ಳೆ ಮನಸ್ಸಿದೆ ನನ್ನ ಮಂಜುನಾಥ್ ಸರ್ ಅವ್ರಿಗೆ. ಯಾಕೆ ಅಂತಂದ್ರೆ ನಮಗೆ ಸಹ ಶಿಕ್ಷಕರೇ ಅಲ್ಲ, ನಮ್ಮ ಒಡ ಹುಟ್ಟಿದವರಿಗಿಂತ ಹೆಚ್ಚಿಗೆ ನನ್ನ ಜೊತೆಯಲ್ಲಿದ್ದು ಇಷ್ಟೆಲ್ಲ ಮಾಡಬೇಕಾದ್ರೆ ಅವರಿಂದ ಕೂಡ ಬಹಳಷ್ಟು ಶ್ರಮ ಇದೆ. ಮತ್ತೆ ಊರಿನ ಗ್ರಾಮಸ್ಥರು ನಾನು ಏನೇ ಕೆಲಸ ಮಾಡಬೇಕಾದ್ರೆ ನಮ್ಮ ಹಳೆ ವಿದ್ಯಾರ್ಥಿಗಳು ಬಹಳ ಸಾಥ್ ಕೊಡ್ತಾರೆ ನಮಗೆ. ಕಲಿಕಾ ಹಬ್ಬಕ್ಕೆ ಸುಮಾರು ಎಂಬತ್ತು ಸಾವಿರ ರೂಪಾಯಿ ಕಲೆಕ್ಟ್ ಮಾಡಿ ಇಲ್ಲಿ ಕಾರ್ಯಕ್ರಮವನ್ನು ಪಂಚಾಯಿತಿಯಲ್ಲಿನೇ ಅದ್ದೂರಿಯಾಗಿ ಮಾಡಿರ್ತಕ್ಕಂಥ ಒಂದು ಕೀರ್ತಿ ನಮ್ಮ ಹಳೆ ವಿದ್ಯಾರ್ಥಿಗಳು ಸೇರಬೇಕು. ಇವತ್ತು ಅಷ್ಟೇನೆ ಹದಿನೈದು ದಿವಸದ ಹಿಂದೆ ನಾನೊಂದು ಮಂಜುನಾಥ್ ಸರ್ ಅವ್ರಿಗೆ ಮೆಮೊ ಹಾಕಿ ಕರೆಸಿದಾಗ ನಮ್ಮ ಚಲಪತಣ್ಣ ಅವರೊಂದು ಮಾತು ಹೇಳಿದ್ರು, ಸರ್ ಈ ಕಾರ್ಯಕ್ರಮಕ್ಕೆ ನಿಮ್ಮ ಜೇಬಿಂದ ನಿಮ್ಮ ಕೈಯಿಂದ ಒಂದು ರೂಪಾಯಿ ನೀವು ಖರ್ಚು ಮಾಡಿಕೊಡ್ದು, ಅದೆಲ್ಲ ನಮ್ಮ ಹಳೆ ವಿದ್ಯಾರ್ಥಿಗಳು, ಊರವರು, ಗ್ರಾಮಸ್ಥರು ಎಲ್ಲ ಸೇರಿ ನಾವು ಮಾಡ್ತೀವಿ, ಅದೆಷ್ಟೇ ಖರ್ಚಾಗಲಿ ನಾವು ಅದ್ದೂರಿಯಲ್ಲಿ ನಾವು ಮಾಡ್ತೀವಿ ಅಂತಂದ್ರು. ಅದೇ ರೀತಿ ನಡೆಸ್ಕೊಟ್ಟಿದ್ದಾರೆ. ನಿಜವಾಗ್ಲೂ ಹೇಳ್ತೀನಿ, ಅವರಿಗೆ ನಾನು ನನ್ನ ಪ್ರಾಣ ಇರೋ ತನಕ ನನ್ನ ಚಿನ್ನ ಋಣಿಯಾಗಿರ್ತೀನಿ. ನನಗೆ ನಾನು ನಮ್ಮ ಊರಿನ ನಮ್ಮ ಗ್ರಾಮಸ್ಥರಲ್ಲಿ ಅಕಸ್ಮಾತ್ ಯಾರನ್ನ ಕೇಳಿದ್ರೆ ನಾನು ಎಡೆಲಿನಪ್ಪ ಅಂತ ಹೇಳೋದು, ನಮ್ಮ ಗ್ರಾಮ ನಮ್ಮ ಗ್ರಾಮ ನಮ್ಮಳ್ಳಿ ಮಾ ಊರು ಅಂತ ಹೇಳೋದು ನಾನು. ಅಷ್ಟೊಂದು ನನಗೆ ಸಪೋರ್ಟನ್ನು ಸಹಕಾರವನ್ನ ಮಾಡಿದ್ದಾರೆ. ನಾನಂತೂ ಈ ಗ್ರಾಮ ಗ್ರಾಮದವರನ್ನ ಯಾರನ್ನೂ ಸಹ ಮರೆಯೋಕ್ಕಾಗಲ್ಲ. ಮನೆಗಳ ಹತ್ರಕ್ಕೆ ಹೋದ್ರೆ ಇಂಥ ಕಾರ್ಯಕ್ರಮ ಇದೆ ಅಂತ ಹೇಳಕ್ ಹೋದ್ರೆ ಕಣ್ಣಲ್ಲಿ ನೀರು ಹಾಕ್ಕೊಂಡ್ರು. ಯಾಕೆಂತ ನಾನು ನಾನೊಂದು ನಾನು ನಿರ್ಧಾರ ಮಾಡ್ಕೊಂಡೆ, ಇವತ್ತಂತೂ ನಾನು ಅಳ್ದಿರನೇ ಮಾತಾಡ್ಬೇಕು ಅಂತ. ರಾತ್ರಿ ಎಲ್ಲ ನಿದ್ದೆ ಇಲ್ಲ, ಕಂಪ್ಲೀಟ್ ನಿದ್ದೆ ಇಲ್ಲ ನನಗೆ. ಅಷ್ಟೊಂದು ನನಗೆ ಈ ಊರಿನಲ್ಲಿ ಸಹಕಾರ ಕೊಟ್ಟಿದ್ದಾರೆ. ಅಂದ್ರೆ ಈ ಊರು ಸಿಕ್ಕಿದ್ದು ನನಗೆ ಪುಣ್ಯ ಅಂತ ನಾನು ಹೇಳ್ತಾ ಇದ್ದೇನೆ. ಇಷ್ಟೊಂದು ಅದ್ದೂರಿಯಾಗಿ ಈ ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಿರ್ತಕ್ಕಂಥ ನಿಜವಾಗ್ಲೂ ಹೇಳ್ತೇನೆ, ಇಷ್ಟೊಂದು ಸಹಕಾರ. ನಾನು ಕೂಡ ನನಗೆ ಮೂವತ್ತೊಂದು ವರ್ಷ ಸರ್ವೀಸು, ಪ್ರತಿಯೊಂದು ನಿವೃತ್ತಿಯಾಗಿರ್ತಕ್ಕಂಥವರ ಒಂದು ಕಾರ್ಯಕ್ರಮಕ್ಕೆ ನಾನು ಹೋಗಿದ್ದೀನಿ. ಯಾವ ಊರಲ್ಲೂ ಯಾವ ಗ್ರಾಮದಲ್ಲೂ ಕೂಡ ಈ ರೀತಿಯಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಮಾಡಲಿಲ್ಲ. ಬಹಳ ಖುಷಿ ಆಗ್ತಿದೆ ನಮಗೆ. ಹೋಗೋವಾಗ ಒಳ್ಳೆ ಸಂತೋಷದಿಂದ ಅದ್ದೂರಿಯಾಗಿ ಮಾಡಿ ನಮ್ಮ ಹಳೆ ವಿದ್ಯಾರ್ಥಿಗಳು ನಡೆಸ್ಕೋಬೇಕು. ನಮ್ಮ ಹೆಣ್ಮಕ್ಳು ಫೋನ್ ಮಾಡಿದಾಗ, ಸರ್ ಚೆನ್ನಾಗಿದ್ದೀರಾ ಸರ್, ನಾವು ಬರ್ತೀವಿ ಸರ್ ಖಂಡಿತ, ನಮ್ಮ ನಮ್ಮ ಅತ್ತೆಯವ್ರಿಗೊಂದು ಮಾತು ಹೇಳಿ ಸರ್, ನಮ್ಮ ಗಂಡನಿಗೊಂದು ಮಾತು ಹೇಳಿ ಸರ್ ಅಂತ ಬಂದು ನಿಂತಿದ್ದಾರೆ ಹಿಂದ್ಗಡೆ. ನಿಜವಾಗ್ಲೂ ನಾನು ಅವ್ರಿಗೆ ಯಾವ ರೀತಿ ಧನ್ಯವಾದಗಳು ಹೇಳ್ಬೇಕೋ ಗೊತ್ತಾಗ್ತಾ ಇಲ್ಲ. ಫೋನ್ ಮಾಡಿದ ತಕ್ಷಣ ರಿಸೀವ್ ಮಾಡಿ, ಸರ್ ಚೆನ್ನಾಗಿದ್ದೀರಾ ಸರ್, ನಾವು ಬರ್ತೀವಿ ಸರ್, ಖಂಡಿತ ನಾವು ಬರ್ತೀವಿ ಅಂತೇಳಿ ಬಂದಿದ್ದಾರೆ. ಅವ್ರಿಗೆ ಮಾತಾಡ್ಸ್ಕೊಂಡು ಹೋಗ್ಬೇಕು. ಯಾಕೆಂದ್ರೆ ಎಲ್ಲರೂ ಕೂಡ ಮಾತಾಡ್ಸ್ಲಿಕ್ಕಾಗಲ್ಲ, ಪ್ರತಿಯೊಬ್ಬರು ಅಷ್ಟೇ ಊರಿನಲ್ಲಿ ಇರ್ತಕ್ಕಂಥವ್ರು. ಮುಖ್ಯವಾಗಿ ಇಲ್ಲಿ ಎಲ್ಲ ವಿದ್ಯಾರ್ಥಿಗಳ ಹೆಸರು ಹೇಳಕ್ಕಾಗಲ್ಲ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಕೆಲವರು ಇದ್ದಾರೆ, ನಮ್ಮ ಈ ಶಶಿ ಆಗಿರ್ಬೋದು, ರಾಹುಲ್ ಆಗಿರ್ಬೋದು. ರಾಹುಲ್ ಇಲ್ಲಿ ಮಾತಾಡ್ಬೇಕು, ದಯವಿಟ್ಟು ರಾಹುಲ್ ಬಂದು ಇಲ್ಲಿ ಮಾತಾಡ್ಬೇಕಾಗತ್ತೆ. ನಂದೀಶು ಅಷ್ಟೇನೆ, ಸಾಗರು, ಇವರೆಲ್ಲ ಕೂಡ ಎಲ್ಲ ಬೆಂಗಳೂರು, ಈ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೆರಡು ಜನ ಮಕ್ಕಳೆಲ್ಲ ಬೆಂಗಳೂರಲ್ಲಿ ಸೇರ್ಕೊಂಡಿದ್ದಾರೆ, ರಾತ್ರಿ ಬಂದಿದ್ದಾರೆ. ಇನ್ನು ಕೆಲವರು ಸರ್ ಭಾನುವಾರ ಇಟ್ಕೊಳ್ಳಿ ಸರ್, ನಾವು ಇನ್ನೂ ಅದ್ದೂರಿಯಾಗಿ ಮಾಡ್ತೀವಿ ಅಂತಂದ್ರೆ ಬೇಡಪ್ಪ, ಇಲಾಖಾಧಿಕಾರಿಗಳು ಬರ್ತಾರೆ, ಅವತ್ತೇ ನನ್ನ ಕಾರ್ಯಕ್ರಮ ಏನಿದ್ರು ನೀವು ನಡ್ಸ್ಕೊಡ್ಬಿಟ್ಟು ಅಂತ ಹೇಳಿದ್ದಕ್ಕೆ ದಯವಿಟ್ಟು ಅವರು ಇವತ್ತು ಮಂತ್ ಎಂಡ್ ಸರ್ ನಮ್ಗೆ ಸ್ಯಾಲ್ರೀಸ್ ಅದು ಇದು ಬಿಲ್ ಮಾಡೋದು ಇರುತ್ತೆ ಅಂತ ಏನೇ ಕಷ್ಟ ಇರಲಿ ಇವತ್ತು ಬಂದು ರಾತ್ರಿಯಿಂದ ಹಿಡಿದು ಇಲ್ಲಿ ತನಕ ಬಂದವರಿಗೆ ನೋಡಿಕೊಂಡು ಈ ಕಾರ್ಯಕ್ರಮನ ಇಷ್ಟೊಂದು ಅದ್ಧೂರಿಯಾಗಿ ನಡೆಸ್ಕೊಟ್ಟಿದ್ದಾರೆ. ನಿಜವಾಗ್ಲೂ ಧನ್ಯವಾದಗಳು, ಧನ್ಯವಾದಗಳು ನಮ್ಮ ರಾಹುಲ್ ಮತ್ತು ಗ್ಯಾಂಗು, ನಂದೀಶ್ ಅಂಡ್ ಟೀಮು, ಮತ್ತು ನಮ್ಮ ನಂದಿನಿ ಎಲ್ಲಿದ್ರು ಬರ್ಬೇಕು ಇಲ್ಲಿಗೆ. ಇಂಥ ನಂದಿನಿ, ರಮ್ಯಾ ಮತ್ತು ನಮ್ಮ ಹೇಮ, ನಮ್ಮೂರು ಕೊಟ್ಟಿರ್ತಕ್ಕಂಥ ಹೇಮ, ಹೆಣ್ಮಕ್ಳು, ಸುಮಾರು ಜನ ಹೆಸರುಗಳ ಅಮೃತ, ಕೆಲವರೆಲ್ಲ ಇದ್ದಾರೆ. ಅವರೆಲ್ಲ ದಯವಿಟ್ಟು ನಾನು ಬಂದು ಮಾತಾಡ್ಸ್ಕೊಬೇಕಂತ ಹೇಳ್ತಾ, ನನಗೆ ಈ ಕಾರ್ಯಕ್ರಮಕ್ಕೆ ಇಷ್ಟೊಂದು ನಮ್ಮ ಸೆಕ್ರೆಟ್ರಿ ಚಲಪತಣ್ಣ ಅವರು ಎಲ್ಲರೂ ಕೂಡ ಪ್ರತಿಯೊಬ್ಬರು ಎಲ್ಲರ ಒಂದು ಹೆಸರು ನನ್ನ ಮನದಲ್ಲಿದೆ, ದಯವಿಟ್ಟು ಅನ್ಯತಾ ಭಾವಿಸಬೇಡಿ. ಪ್ರತಿಯೊಬ್ಬರು ಕೂಡ ಗ್ರಾಮಸ್ಥರು ನನಗೆ ಸಹಾಯ ಮಾಡಿರ್ತಕ್ಕಂಥವ್ರೆ. ನಮ್ಮ ಅಡುಗೆಯವರು, ನಾನು ಅಡುಗೆಯವ್ರ ಬಗ್ಗೆ ಈ ನಡುವೆ ಒಂದು ಆರು ತಿಂಗಳಿಂದ ಸುಮಾರು ನಾನು ಬಿ ಪಿ ರೈಸ್ ಮಾಡಿಕೊಂಡು ಕೋಪಿಸ್ಕೊಂಡಿರ್ತೇನೆ. ದಯವಿಟ್ಟು ನನ್ನ ಮನೆಗಾಗಿ ನಾನೇನು ಮಾತಾಡಿರಲ್ಲ, ನನ್ನ ಶಾಲೆಗಾಗಿ ನಾನು ಮಾತಾಡ್ತೇನೆ. ಆ ರೀತಿ ಏನಾದರೂ ನನ್ನಿಂದ ತಪ್ಪಾಗಿದ್ರೆ ದಯವಿಟ್ಟು ಕ್ಷಮಿಸ್ ಕ್ಷಮಿಸ್ಬಿಡಿ. ಮತ್ತೆ ಊರಸ್ ಊರು ಗ್ರಾಮಸ್ಥರು ಅಷ್ಟೇನೆ, ನಾನೇನಾದರೂ ಅಕಸ್ಮಾತ್ ಕೋಪದಿಂದ ಮಾತಾಡಿದ್ರು ಕೂಡ ನನ್ನ ಶಾಲೆಗಾಗಿ ಮಾತಾಡಿದ್ದೀನಿ ಹೊರತು, ನಮ್ಮ ಗೋಪಾಲ್ ಗೌಡ್ರು ಹೇಳ್ತಾ ಇದ್ರು, ಐದು ವರ್ಷ ನನ್ನ ಜೊತೆಯಲ್ಲಿ ಮಾತಾಡಿಲ್ಲ. ಈ ಒಂದು ಜಮೀನನ್ನ ನಾನು ಮಾಡಿಸ್ಕೊಂಡಾಗ ಐದು ವರ್ಷ ನನ್ನ ಜೊತೆಯಲ್ಲಿ ಮಾತಾಡಿಲ್ಲ. ಯಾಕೆ ಅಂತಂದ್ರೆ ದೇವಸ್ಥಾನ ದೇವಸ್ಥಾನಕ್ಕೆ ಏಳು ಸಾವಿರ ಕೊಡ್ತಾ ಇದ್ರು ಮಾಸ್ಟ್ರೇ, ನೀನು ಬರ್ಸ್ಕೊಂಡ್ಬಿಟ್ಟೆ ಜಮೀನು ಅನ್ಯಾಯ ಆಗ್ಬಿಡ್ತು ಅಂತಂದ್ರು. ಅದೇ ನಾನು ಕಾಂಪೌಂಡ್ ಈ ಗಿಡಗಳೆಲ್ಲ ನೆಟ್ಟಿದ ಮೇಲೆ ಆಮೇಲೆ ಬಂದು ಕಾಂಪೌಂಡ್ ನೋಡಿದ್ರೆ ಪೋನ್ಲೆ ಮಾಸ್ಟ್ರು ಬಲೆ ನೀಟ್గా ರೆಡಿ చేపించినావు ಅಂತ ಸಂತೋಷ ಪಟ್ರು. ಇವತ್ತು ಅವರೇ ವೇದಿಕೆಗೆ ಬಂದು ಮಾತಾಡ್ಸ್ಕೊಂಡು ಹೋದ್ರು. ತುಂಬಾ ಖುಷಿ ಆಗ್ತದೆ ನನಗೆ. ಯಾಕೆ ಅಂತಂದ್ರೆ ಅವತ್ತು ಇಪ್ಪತ್ತು ಗುಂಟೆ ಅಲ್ಲ, ಒಂದು ಎಕರೆ ಹಾಕೊಳ್ಳಿ ಸರ್ ಅಂತ ಹೇಳಿದ್ರು ನಿಜವಾಗ್ಲೂ ಗ್ರಾಮಸ್ಥರು. ಇವತ್ತು ಹೇಳ್ತಾ ಇದ್ದಾರೆ ರೆಸಿಡೆನ್ಸಿಯಲ್ ಮಾಡಿ ಸರ್, ನಿಮ್ಗೆ ಎಷ್ಟು ಬೇಕೋ ಜಮೀನು ನಾವು ಕೊಡ್ತೀವಿ ಅಂತೇಳಿ ಗ್ರಾಮಸ್ಥರು ಅಷ್ಟೊಂದು ಸಹಕಾರವನ್ನ ಕೊಡ್ತಾ ಇದ್ದಾರೆ ಈ ಗ್ರಾಮಸ್ಥರು. ಯಾರೇ ಬರ್ಲಿ ಈ ಶಾಲೆಗೆ ನನಗಿಂತ ಹೆಚ್ಚಿಗೆ ಸಹಕಾರವನ್ನು ಕೊಡ್ತಕ್ಕಂಥ ಮನಸ್ಸಿದೆ ಈ ಊರಿನ ಗ್ರಾಮಸ್ಥರಿಗೆ. ಮತ್ತೆ ಕೊನೆಯಲ್ಲಿ ಒಂದು ಮಾತನ್ನ ಹೇಳ್ತೀನಿ, ನಮ್ಮ ಸಹಶಿಕ್ಷಕರಾಗಿರ್ತಕ್ಕಂಥ ಮಂಜುನಾಥ್ ಅವ್ರಿಗೆ ಇವತ್ತು ಏನು ನನಗೆ ಸಹಕಾರ ಕೊಟ್ಟಿದ್ದೀರಿ, ಇದೇ ಇಷ್ಟು ವರ್ಷಗಳ ಕಾಲ, ಇಪ್ಪತ್ತೆರಡು ವರ್ಷಗಳ ಕಾಲ ನನ್ನ ಹತ್ರ ಯಾವ ರೀತಿ ಇದ್ರೋ ಅದೇ ರೀತಿ ನಮ್ಮ ಮಂಜು ಹತ್ರ ನಡ್ಕೊಂಡು ಹೋಗ್ಬೇಕು ಅಂತ ಕಳಕಳಿಕೆಯಿಂದ ನಿಮ್ಮನ್ನ ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಯಾಕೆ ಅಂತಂದ್ರೆ ನಮ್ಮ ಮಂಜು ನನ್ನಷ್ಟು ಸಾಫ್ಟ್ ಇಲ್ಲ, ಎಲ್ಲಿ ಯಾರು ಬಂದ್ರು ಕೂಡ ಏನೋ ಎತ್ತ ಅಂತ ಹೋಗ್ಬಿಡ್ತಾರೆ, ನಾನು ಮಾತಾಡ್ದಂಗೆ ಮಾತಾಡೋಕ್ಕಾಗಲ್ಲ. ದಯವಿಟ್ಟು ಅವ್ರ ಅವರಲ್ಲಿ ಏನೇ ತಪ್ಪುಗಳಿರಲಿ ಅದನ್ನು ಕ್ಷಮಿಸಿ, ನನಗೆ ಯಾವ ರೀತಿ ಸಹಕಾರ ಕೊಡ್ತಾ ಇದ್ದಾರೋ ಅದೇ ರೀತಿ ನಮ್ಮ ಮಂಜುನಾಥ ಸರ್ಗೆ ಕೊಡ್ಬೇಕಂತ ಹೇಳ್ತಾ ನನಗೆ ಮಾತುಗಳನ್ನು ಆಡೋದಕ್ಕೆ ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ಪದೇ ಪದೇ ವಂದಿಸ್ತಾ ನಾನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.